ನಾಚಿಕೆ ಮಾನವ ಮರ್ಯಾದೆ ಏನಿಲ್ಲ ನಿಮ್ಗೆ? ಏನಿಲ್ಲ ನಿಮ್ಗೆ?
ಸರ್ ಇದೆ.
ನಿಮ್ಗೆ ಏನಿಲ್ಲ?
ಇದೆ ಸರ್.
ಏನಿದೆ ಮಣ್ಣು ನಿಮ್ಗೆ?
ಸರ್ ಅದೇ.
ಏನಿದೆ ನಿಮ್ಗೆ?
ನಾಚಿಕೆ
ನಾಚಿಕೆ ಆಗಲ್ವಾ ಇಲ್ಲಿ ವ್ಯಾಪಾರ ಮಾಡೋದಕ್ಕೆ?
ಬಂದ್ ಸರ್.
ಕಚ್ಚಡ ಆಗಲ್ಲ.
ಬಂದ್ ಮಾಡ್ಬೇಡ ಕಣೋ, ಕನ್ನಡ ಬಳಸು. ಬಂದ್ ಮಾಡ್ಬೇಡ. ಏನು ಇದು? ಕನ್ನಡ ಇಲ್ಲಿ.
ನಿಧಾನಕ್ಕೆ ಮಾತು.
ಏತ್ತಾಡಿ ನನ್ನ ಮಕ್ಕಳನ್ನ ತಗೊಬಂದು.
ನಾಚಿಕೆ ಮಾನವ ಮರ್ಯಾದೆ ಏನಿಲ್ಲ ನಿಮ್ಗೆ? ಏನಿಲ್ಲ ನಿಮ್ಗೆ?
ಸರ್ ಇದೆ.
ನಿಮ್ಗೆ ಏನಿಲ್ಲ?
ಇದೆ ಸರ್.
ಏನಿದೆ ಮಣ್ಣು ನಿಮ್ಗೆ?
ಸರ್ ಅದೇ.
ಏನಿದೆ ನಿಮ್ಗೆ?
ನಾಚಿಕೆ
ನಾಚಿಕೆ ಆಗಲ್ವಾ ಇಲ್ಲಿ ವ್ಯಾಪಾರ ಮಾಡೋದಕ್ಕೆ?
ಬಂದ್ ಸರ್.
ಕಚ್ಚಡ ಆಗಲ್ಲ.
ಬಂದ್ ಮಾಡ್ಬೇಡ ಕಣೋ, ಕನ್ನಡ ಬಳಸು. ಬಂದ್ ಮಾಡ್ಬೇಡ. ಏನು ಇದು?
ಕನ್ನಡ ಬಳಕೆ ನೋಡಿ ಈ ತರ ಮಾಡಿ ಇಲ್ಲಿ ಬಂದು ಇವ್ರ ಕರೆಂಟು ನಮ್ದು, ನೀರ್ ನಮ್ದು, ಸರ್ಕಾರ ಕೊಡ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ಬಳಸ್ಕೊಂಡು ಬಾಗಿಲು ಹಾಕೊಂಡಿದ್ದಾರೆ, ನಾಚಿಕೆ ಕೆಟ್ಕೊಂಡು ಇಡೀ ಡೋರ್ ಕ್ಲೋಸ್ ಮಾಡ್ಕೊಂಡಿದ್ದಾರೆ ನೋಡಿ.
ಮಾಡ್ಕೊತಾರ ಎದುರು.
ಡೋರ್ ಡೋರ್ ಕ್ಲೋಸ್ ಮಾಡ್ಕೊಂಡಿದ್ದಾರೆ. ಕನ್ನಡ ಬಳಸಕ್ಕೆ ಏನಾಗಿದೆ? ಸರ್ಜಾಪುರ ರೋಡು, ಸರ್ಜಾಪುರ ತಾನೇ ಅದು?
ಹಾ, ಸರ್ಜಾಪುರ. ದೇವನಹಳ್ಳಿ ರೋಡ್.
ಬೀಸ್ನಹಳ್ಳಿ ಸರ್ಜಾಪುರ ರೋಡಲ್ಲಿ ಇರ್ತಕ್ಕಂಥವ್ರು ಮೆಜಾರಿಟಿ ಇಂಗ್ಲಿಷ್ ಬಳಸ್ಕೊಡ್ತಾರೆ ಅನ್ನೋ ದಿವಸ ಬರ್ತೀವಿ ಎರಡು ಮೂರು ದಿನದಲ್ಲಿ ಅಲ್ಲಿಗೂ. ಅಷ್ಟ್ರಲ್ಲಿ ನೀವೆಲ್ಲ ಬದಲಾವಣೆ ಮಾಡ್ಕೋಬೇಕು.
ಕೊಟ್ಟವ್ರೆ, ಅವ್ರು ಬರ್ಬೇಕು, ಅವ್ರು ತೆಗ್ದು ಹಾಕ್ಬೇಕು.
ಮೇಲ್ ನೋಡ್ರಿ ಅಲ್ಲಿ ಏನದು? ನೀವು ಅಲ್ಲಿ ಮೇಲೆ
ಇಷ್ಟು ವ್ಯಾಪಾರ ಮಾಡ್ತಾರೆ, ಎಲ್ಲ ಸವಲತ್ತುಗಳು.
ಇಲ್ಲಿ ಬಂದಿರೋದಿಲ್ಲಿ ಇವ್ರು ಕೆಲಸ ಮಾಡಿದ್ರೆ ಅನ್ನ ಹುಟ್ಟಿಸ್ಕೊಳಕ್ ಬಂದಿದ್ದಾರೆ.
ನೋಡಿ ಸ್ನೇಹಿತರೆ, ಒಂದೇ ಒಂದು ಅಕ್ಷರ ಕೂಡ ಕನ್ನಡ ಬಳಸಿಲ್ಲ.
ನಾಚಿಕೆ ಮಾನ ಮರ್ಯಾದೆಯಿಂದ ಬಂದ್ ಮಾಡ್ಕೊಂಡವ್ರೆ. ಕನ್ನಡ ನಾಚಿಕೆ ಒಂದು ಆದೇಶ ಅದು. ಇವನು ಯಾರು? ಇವನು ಬಿ ಬಿ ಎಂ ಪಿ ಅಧಿಕಾರಿ ಇಲ್ಲಿಗೆ ಈ ಈ ಲಿಮಿಟ್ ಬರ್ತಕ್ಕಂಥವನು. ಏ ಮಲ್ಲಣ್ಣ, ಬಾ, ಏನು ಮಾಡ್ಬೇಡ ಬಾ, ಬೇಡ ಬಾ, ಏ, ಬೇಡ ಬಾಪ್ಪ. ಹಾ, ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇಲ್ಲಿ. ಇಷ್ಟು ಜನ ಇಲ್ಲಿ ಸರ್ಕಾರ ಕೇಳೋರು ಇಲ್ಲ ಇಲ್ಲಿ. ಇಲ್ಲಿ ಜೊತೆಗೆ ಬಂದು ಇಲ್ಲಿ ಬಿ ಬಿ ಎಂ ಪಿ ಅಧಿಕಾರಿ ನಾಚಿಕೆ ಕೆಟ್ಟವನು ಯಾರೋನು ಇಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮರ್ಯಾದೆ ಇಲ್ವೇನ್ರಿ ನಿಮ್ಗೆ? ಕಾಣಿಸ್ತಾ ಇಲ್ವೇನ್ರಿ ಇವೆಲ್ಲ? ನಿಮ್ ಕೈಲಿ ಆಗಲ್ಲ ಅಂದ್ರೆ ಕೆಳಗಿಳಿದು ಬರ್ರಿ, ತೋರಿಸ್ತೀವಿ ನಾವೇನು ಅಂತಂತ ಹೇಳಿ ಅಧಿಕಾರದಲ್ಲಿ ಇಟ್ಕೊಂಡು. ಹಾ, ಇಲ್ಲಿ ವ್ಯಾಪಾರ ಇಲ್ಲಿ ಎಲ್ಲ ಬಳಸ್ಕೊತಾರೆ. ರೇ ಇವ್ರ, ರೇ ಇವ್ರ,
ಬರ್ರಿ ಸ್ನೇಹಿತರೆ, ನಿಮ್ ನಿಮ್ಮ ಏರಿಯಾದಲ್ಲಿ ಕನ್ನಡ ಇಲ್ಲ ಅಂದ್ರೆ ಒಡೆದ್ ಬಿಸಾಕಿ, ನಾವು ಬರ್ತೀರಿ, ಒಡೆದ್ ಬಿಸಾಕಿ.